ಒಂದು ದಿನ ಆದರೂ ಕೂಡ ಬಿಜೆಪಿಯವರು ಇದನ್ನ ಎತ್ತಕ್ಕಂಥ ಪ್ರಯತ್ನ ಮಾಡಿಲ್ಲ, ನೀರಿನ ವಿವಾದನೂ ಕೂಡ ಎತ್ತಕ್ಕಂಥ ಪ್ರಯತ್ನವನ್ನ ಮಾಡಿಲ್ಲ. ಹುಬ್ಬಳ್ಳಿ ಧಾರವಾಡದವರು ಪ್ರಹ್ಲಾದ್ ಜೋಶಿ ಅವರು ಅಲ್ಲಿಂದ ಎಂ ಪಿ ಆಗಿರೋದು, ಅಲ್ಲಿಂದ ಮಿನಿಸ್ಟರ್ ಆಗಿರೋದು, ಅಲ್ಲಿಂದ ಗೆದ್ದೋಗಿ ಮಿನಿಸ್ಟರ್ ಆಗಿರೋದು ಕೇಂದ್ರದಲ್ಲಿ. ಮಹದಾಯಿ ಯೋಜನೆ ಇದೆಯಲ್ಲ, ಇತ್ಯರ್ಥ ಆಗಿ ಬಹಳ ವರ್ಷ ಆಯ್ತು, ಪರಿಸರ ಅನುಮತಿ ಕೊಡ್ಸಕ್ಕಾಗಿಲ್ಲ. ಏನಪ್ಪ ಆ? ಪರಿಸರ ಅನುಮತಿ ನೋಡಿ, ಯಾರು ಕೇಳ್ತಾರೆ ಅವ್ರನ್ನೇ ಜಾಸ್ತಿ ಒತ್ತಾಯ ಮಾಡೋದು, ಅವ್ರ ಮೇಲೆ ಒತ್ತಡ ಹಾಕೋದು ಜಾಸ್ತಿ. ಯಾರು ಕೇಳಲ್ಲ ಅವ್ರನ್ನ ಕೇಳೋದೇ ಇಲ್ಲ, ಅವ್ರ ಎಂ ಪಿಗಳನ್ನೂ ಕೇಳಲ್ಲ. ಇದು ದುರಂತ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಹ್ಲಾದ್ ಜೋಶಿ ಒಂದು ದಿನ ಆ, ಜಲಸಂಪನ್ಮೂಲ ಸಚಿವರ ಹತ್ರ ಮಾತಾಡಿದಾರ? ಯಾವತ್ತಾರು ಇದನ್ನು ಬಗೆಹರಿಸ್ತೀನಿ ಅಂತ ಹೇಳಿದಾರ? ಎಷ್ಟು ವರ್ಷ ಆಯ್ತು? ಫಾರೆಸ್ಟ್ ಕ್ಲಿಯರೆನ್ಸು, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಆಗ್ಬೇಕು. ಇದನ್ನ ಮಾಡ್ಕೊಡೋರು ಯಾರು? ಹಿಂದೆ ಇದ್ದಾಗ ಹಿಂದೆ ಇದ್ದಾಗ ನಾವು ಹಿಂದೆ ಸರ್ಕಾರದಲ್ಲಿ ಇದ್ದಾಗ ನೀವು ಆ, ಗೋವಾದ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅಂತ ಹೇಳೋದು, ಇಲ್ಲಿ ಹೇಳೋದು ತಮಿಳುನಾಡಿನ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅಂತ ಅನ್ನೋದು. ಹಾಗಾದ್ರೆ ನಿಮ್ದೇನು ಕೆಲಸ? ಸಿ, ಇದನ್ನೆಲ್ಲ ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಮಹದಾಯಿ ವಿವಾದ ಇರ್ಬೋದು, ಕಾವೇರಿ ವಿವಾದ ಇರ್ಬೋದು, ಮೇಕೆದಾಟು ವಿವಾದ ಇರ್ಬೋದು, ಆಮೇಲೆ ಕೃಷ್ಣ ಮೂರನೇ ಹಂತದ ಯೋಜನೆ ವಿವಾದ ಇರ್ಬೋದು. ಇದನ್ನೆಲ್ಲ ಪುಸ್ತಕದಲ್ಲಿ ಮಾಡ್ ಇದನ್ನೆಲ್ಲ ಉಲ್ಲೇಖ ಮಾಡಿದ್ದಾರೆ. ಇದನ್ನ ಈ ಪುಸ್ತಕ ಬರೀಬೇಕಾದ್ರೆ ರಿಸರ್ಚ್ ಮಾಡಬೇಕಾಗತ್ತೆ, ಅಂಕಿಅಂಶಗಳ ಸಂಗ್ರಹ ಮಾಡಬೇಕಾಗತ್ತೆ. I don't know time ಎಲ್ಲಿ ಸಿಗ್ತಪ್ಪ ನಿಮಗೆ? ಆ ಆ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಇವನ್ ಕೆಲಸ ಮಾಡೋದು ಯಾವಾಗಲೂ.
ಒಂದು ಯಾವುದೇ ಒಂದು ಪುಸ್ತಕ ಬರೀಬೇಕಾದ್ರೆ ಪ್ರಿಪ್ರೇಟರಿ ವರ್ಕು ಬಹಳ ಇರ್ತದೆ. ವಿಷಯ ಸಂಗ್ರಹ ಮಾಡಬೇಕು, ಮಾಹಿತಿ ಸಂಗ್ರಹ ಮಾಡಬೇಕು, ಅಂಕಿಅಂಶಗಳನ್ನ ಸಂಗ್ರಹ ಮಾಡಬೇಕು, ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಬರೀ ಅಂತಾರಾಜ್ಯ ಅಷ್ಟೇ ಪ್ರಸ್ತಾಪ ಮಾಡಿಲ್ಲ, ಅಥವಾ ಕರ್ನಾಟಕಕ್ಕೆ ಸೀಮಿತವಾಗಿ ಪ್ರಸ್ತಾಪ ಮಾಡಿಲ್ಲ. ಅಂತಾರಾಜ್ಯ ಜೊತೆಗೆ ಅಂತಾರಾಷ್ಟ್ರೀಯ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈಗ ನಾನು ಹನ್ನೆರಡು ವರ್ಷ ಹದಿಮೂರು ವರ್ಷ ಹಣಕಾಸಿನ ಮಂತ್ರಿಯಾಗಿದ್ದೀನಿ. ನಾನು ಹಣಕಾಸಿನ ಮೇಲೆ ಪುಸ್ತಕ ಬರೆಯೋಕ್ಕಾಗೇ ಇಲ್ಲ ನನ್ನ ಕೈಲಿ. ಇವತ್ತು ಕರ್ನಾಟಕದ ಹಣಕಾಸಿನ ಬಗ್ಗೆ ಪುಸ್ತಕ ಬರೆಯೋಕ್ಕಾಗಿಲ್ಲ. ಶಿವಕುಮಾರ್ ಬಹಳ ಪ್ರಯತ್ನ ಮಾಡಿ ಇವತ್ತು ಪುಸ್ತಕ ಬರೆದು ನಮಗೆಲ್ಲ ಕೊಟ್ಟಿದ್ದಾರೆ, ಈ ರಾಜ್ಯದ ಜನತೆಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಇದು ಎಲ್ರಿಗೂ ಗೊತ್ತಾಗಬೇಕು, ಎಲ್ಲ ವಿಚಾರಗಳು ಕೂಡ ಎಲ್ಲ ಜನರಿಗೂ ಗೊತ್ತಾಗಬೇಕು. ನಾನು ಯಾಕೆ ಇದು ಮಾತಾಡದೆ ಅಂತಂದ್ರೆ, ಬಿಜೆಪಿ ಅವರಿಗೆ ಇವತ್ತಿನವರಿಗೆ ಒಂದು ವಿಚಾರ, ಕರ್ನಾಟಕದ ವಿಚಾರದ ಕರ್ನಾಟಕದ ಬಗ್ಗೆ ಒಂದು ವಿಚಾರದ ಬಗ್ಗೆನೂ ಕೂಡ ಮಾತಾಡಲ್ಲ. ಇವತ್ತು ನೋಡಿ, ಈಗ ಆ, ಸಕ್ಕರೆ ಬೆಲೆ ಮೂವತ್ತೊಂದು ರೂಪಾಯಿ ಒಂದು ಕೆ ಜಿಗೆ ಸಕ್ಕರೆಗೆ ಅಂತ ಮಾಡಿ ಎಷ್ಟೋ ವರ್ಷಗಳಾಯ್ತು. ನಲವತ್ತೊಂದು ನಲವತ್ತೊಂದು ರೂಪಾಯಿ ಕೇಳ್ತಾ ಇದ್ದಾರೆ. ಇವತ್ತಿನವರೆಗೆ ಎಂ ಎಸ್ ಪಿ ನಿಗದಿ ಮಾಡೋಕ್ಕಾಗಿಲ್ಲ. ಸೊ ಇದು ನಮ್ಮ ಜನಗಳಿಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಈ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ನಾನು. ನಮ್ಮ ಜನಗಳಿಗೆ ಗೊತ್ತಾದಾಗ ಗೊತ್ತಾಗಬೇಕು, ನಾವು ಪಾರದರ್ಶಕವಾಗಿರ್ಬೇಕು. ಸರ್ಕಾರ ಅಂತಂದ್ರೆ ಪಾರದರ್ಶಕವಾಗಿರ್ಬೇಕು. ಅದೆಲ್ಲ ಗೊತ್ತಾಗ್ತಕ್ಕಂಥ ಕೆಲಸವನ್ನ ಅವರು ಪುಸ್ತಕದ ರೂಪದಲ್ಲಿ ಆ, ವಿವಾದ, ಒಪ್ಪಂದ ಮತ್ತೆ ತೀರ್ಪುಗಳು. ನಾವು ಕರ್ನಾಟಕ ಇದೆಯಲ್ಲ, ಹೆಚ್ಚು ಒಣಭೂಮಿ ಇರ್ತಕ್ಕಂಥ ಪ್ರದೇಶ. ರಾಜಸ್ಥಾನ ನಂಬರ್ ಒನ್, ನಾವು ನಂಬರ್ ಟೂ. ಸುಮಾರು ಎಪ್ಪತ್ತೊಂಬತ್ತು ಪರ್ಸೆಂಟು ಎಪ್ಪತ್ತೊಂಬತ್ತು ಪರ್ಸೆಂಟು ಒಣಭೂಮಿ ಇರ್ತಕ್ಕಂಥ ಪ್ರದೇಶ ನಮ್ಮದು. ಅದಕ್ಕೆ ನಮ್ಮಲ್ಲಿ ಈಗ ಇರ್ತಕ್ಕಂಥ ನದಿಗಳಿದಾವಲ್ಲ, ಈ ನದಿಗಳಿಂದ ಮೂರು ಸಾವಿರದ ನಾಲ್ಕುನೂರ ನಲವತ್ತು ಟಿ ಎಂ ಸಿ ನೀರು ಸಿಗ್ತದೆ. ಮೂರು ಸಾವಿರದ ನಾಲ್ಕುನೂರ ನಲವತ್ತು ಟಿ ಎಂ ಸಿ ನೀರು ಸಿಗುತ್ತೆ.
ಆದರೆ ನಮಗೆ ಸಿಗ್ತಕ್ಕಂಥದ್ದು ಎಷ್ಟಪ್ಪ ಕೋರ್ಟ್ನಲ್ಲಿ ಅಲಾಟ್ ಆಗಿರೋದು ಅಂತಂದ್ರೆ ಸಾವಿರದ ಇನ್ನೂರ ಎಪ್ಪತ್ತ ಎರಡು ಟಿ ಎಂ ಸಿ ನೀರು. ಹದಿನಾರು ಬಳಸ್ಕೊಳ್ಬೇಕಲ್ಲ, ಅದು ಬಳಸ್ಕೊಳ್ಳಕ್ಕೂ ಈ ವಿವಾದಗಳು ಶುರುವಾಗ್ಬಿಟ್ಟಿದೆ. ನೂರು ವರ್ಷ ನಡೆದು ಕಾವೇರಿ ಇತ್ಯರ್ಥ ಆಯಿತು, ಸುಪ್ರೀಂ ಕೋರ್ಟ್ನವರು ಅಂತಿಮವಾಗಿ ಮಾಡಿದ್ರು. ಈಗ ಮೇಕೆದಾಟು ಏನ್ ಮಾಡ್ತಾರೆ ಅಂತ ಗೊತ್ತಿ ಗೊತ್ತಾಗ್ ಗೊತ್ತಾಗ್ತಾ ಇಲ್ಲ. ಈಗ ಏನೋ ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಅವರು ಹೋಗಿದ್ರಲ್ಲ, ಚಾಲೆಂಜ್ ಮಾಡಿದ್ರಲ್ಲ, ಮೇಕೆದಾಟು ಮಾಡಬಾರ್ದು ಅಂತೇಳಿ ರೈತರು ಹೋಗಿದ್ರಲ್ಲ ತಮಿಳ್ನಾಡಿನವರು, ಅದು ವಜಾ ಆಗಿದೆ. ಇನ್ನು ಮುಂದೆ ಬಳಸ್ಕೊಳ್ತಕ್ಕಂಥದ್ರ ಕೆಲಸ ಮಾಡಬೇಕಲ್ಲ. ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಅದು ಅನುಮತಿ ಕೊಡಬೇಕಲ್ಲ, ಅದು ಅನುಮತಿ ಕೊಟ್ಟು ನಾವು ಮೇಕೆದಾಟನ್ನು ಮಾಡಿದಾಗ ಮಾತ್ರ ಅದು ಸಂಪೂರ್ಣ ಆಗಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇದನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಈಗ ತಮಿಳ್ನಾಡಿನವರು ಹೋಗಿದ್ರಪ್ಪ, ಅದು ವಜಾ ಆಗಿದೆ. ಇನ್ನು ಮುಂದೆ ಆ, ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಅನುಮತಿ ಕೊಡಬೇಕು ಅಂತಕ್ಕಂಥದ್ದು ಆಗ್ಬೇಕಾಗ್ತದೆ. ಸೊ ಅದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ಹಾಗಾದಾಗ ಮಾತ್ರ ನಾವು ಮೇಕೆದಾಟು ಆ, ಏನು ಸಮಾನಾಂತರ ಜಲಾಶಯ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಅದು ಈಡೇರ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದನ್ನ ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಆ, ನೀರಾವರಿ ಮಂತ್ರಿ, ಜಲಸಂಪನ್ಮೂಲ ಮಂತ್ರಿ ಇವ್ರ ಕಾಲದಲ್ಲೇ ಇದನ್ನೆಲ್ಲ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಇನ್ನೂ ಎರಡೂವರೆ ವರ್ಷ, ಈಗ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರಲ್ಲ, ಇನ್ನು ಎರಡೂವರೆ ವರ್ಷ ನಾವು ಇರ್ತೀವಿ. ಮತ್ತೆ ಇಪ್ಪತ್ತೆಂಟರಲ್ಲೂ ಕೂಡ ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ. ಅದರಿಂದ ನನಗಂತೂ ವಿಶ್ವಾಸ ಇದೆ, ನೂರಕ್ಕೆ ನೂರು ನಾವು ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ ಇಪ್ಪತ್ತೆಂಟರಲ್ಲಿ ಅಂತ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಅದರಿಂದ ಈ ನೀರಾವರಿ ಈ ನೀರಿದೆಯಲ್ಲ, ಇದನ್ನ ಸಂಪೂರ್ಣವಾಗಿ ನಮಗೆ ಸಿಗ್ತಕ್ಕಂಥ ನೀರನ್ನ ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ neerina hejje, neerina hejje ಇದನ್ನ ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ಜನರ ಮುಂದೆ ಈ ಪುಸ್ತಕ ಇವತ್ತು ಅನಾವರಣ ಆಗಿದೆ. ನೀವೆಲ್ಲ ಓದ್ತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ನೀವು ಓದಿ ನಿಮ್ಮ ಅಭಿಪ್ರಾಯಗಳನ್ನ ನನಗೆ ತಿಳಿಸ್ಬೇಡಿ, ಡಿ ಕೆ ಶಿವಕುಮಾರ್ಗೆ ತಿಳಿಸಿ.
ನಿಮ್ಮ ಅಭಿಪ್ರಾಯಗಳು ಏನಾದರೂ ಅಗತ್ಯ ಬಿದ್ದರೆ ಮುಂದಿನ ಮುದ್ರಣದಲ್ಲಿ ಅದನ್ನು ಸೇರಿಸ್ತಕ್ಕಂಥ, is with open mind ಸೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಪುಸ್ತಕವನ್ನ ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಒಂದ್ಸಾರಿ ಹೇಳ್ಬಿಡ್ತೀನಿ, ನಮ್ಮ ನೀರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.